ಕಲ್ಯಾಣ ಕರ್ನಾಟಕಕ್ಕೆ 8 ಬಂಪರ್ ಕೊಡುಗೆ ಘೋಷಿಸಿದ ಸಿಎಂ ಸಿದ್ದರಾಮಯ್ಯ. ಅಬ್ಬಬ್ಬ, ಆಕ್ಚುಲಿ ಇತ್ತೀಚೆಗೆ ಗ್ಯಾರಂಟಿ ಯೋಜನೆ 5 ಏನಿದಾವಲ್ಲ ಅವು ಬಿಟ್ರೆ ನಾನು ಈ ರೀತಿ ಬಂಪರ್ ಕೇಳಿದ್ದು ಇದೇ ಮೊದಲು. 2.5 ವರ್ಷ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇದು ಒಂದು ಒಳ್ಳೆ ಬಂಪರ್ ಅಂತಾನೆ ಹೇಳ್ಬೋದು. 8 ಬಂಪರ್ ಆಫರ್ಸ್ ಅಲ್ಲಿ ಒಂದು ಟಾಪ್ 6 ನ ನಾನು ನಿಮಗೆ ಹೇಳ್ತೀನಿ. ಮೊದಲು ಶಿಕ್ಷಕರ ಹುದ್ದೆ ಭರ್ತಿಗೆ ಕ್ರಮ ತಗೊಂತಿದ್ದಾರೆ. ಖಾಲಿ ಇರುವ 35,303 ಹುದ್ದೆ ಹಂತ ಹಂತವಾಗಿ ಭರ್ತಿ ಮಾಡ್ತಾರೆ. ಅದರಲ್ಲಿ ಎಸ್ಪೆಷಲಿ 5,267 ಶಿಕ್ಷಕರ ಹುದ್ದೆನ ಭರ್ತಿಗೆ ಆಲ್ರೆಡಿ ಕ್ರಮ ಕೈಗೊಂಡಿದ್ದಾರೆ ಅಂತ ಹೇಳಿದರು. ಎರಡನೇದು, 48 ಕೋಟಿ ರೂಪಾಯಿ ವೆಚ್ಚದಲ್ಲಿ 15 ಮಹಿಳಾ PU college, ರಾಜ್ಯ ವಕ್ಫ್ ಮಂಡಳಿ ಬ್ಯಾಂಕ್ ಖಾತೆಗಳಲ್ಲಿ ಲಭ್ಯವಿರುವ ಬಡ್ಡಿ ಮೊತ್ತದಲ್ಲಿ ಪ್ರದೇಶದ 15 ಮಹಿಳಾ ಪದವಿ ಪೂರ್ವ ಕಾಲೇಜ್ ಕಟ್ಟಡ ನಿರ್ಮಾಣ ಕಾಮಗಾರಿಯನ್ನು ಮಾಡಬೇಕಂತ ಘೋಷಿಸಿದ್ದಾರೆ. ಇನ್ನು ರಾಯಚೂರಲ್ಲಿ ಏಮ್ಸ್ ಸ್ಥಾಪಿಸಲು ನಾವು ಸಿದ್ಧರಿದ್ದೇವೆ, ಆದರೆ ಸೆಂಟ್ರಲ್ ಗೌರ್ಮೆಂಟು ಇದಕ್ಕೆ ಸಹಾಯ ಮಾಡಬೇಕು. ನಮ್ಮ ಕಡೆಯಿಂದ ನಾವು ಲ್ಯಾಂಡ್ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ, ಬಟ್ ಸೆಂಟ್ರಲ್ ಗೌರ್ಮೆಂಟ್ ಯಾಕೋ ಆಸಕ್ತಿ ತೋರಿಸ್ತಾ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಸ್ಟಿಲ್ ಅವರು ನಾವು ಮನವಿ ಮಾಡ್ತೀವಿ ಅಂತ ಈ ಟೈಮಲ್ಲಿ ಹೇಳಿದರು ಅವರು. ಮೂರನೇದು, ಕಲಬುರಗಿಯಲ್ಲಿ ಅಗ್ರಿಟೆಕ್ ವೇಗವರ್ಧಕ ಕೇಂದ್ರ ಸ್ಥಾಪನೆ. ಅಂದ್ರೆ ಇದು ಕೃಷಿಗೆ ಸಂಬಂಧಪಟ್ಟಂತೆ ನ್ಯೂ ಟೆಕ್ನಾಲಜಿ ಅಂದ್ರೆ ಹೊಸ ತಂತ್ರಜ್ಞಾನವನ್ನು ಮಾಡೋದಕ್ಕೆ ಕಲಬುರಗಿಯಲ್ಲಿ ಅಗ್ರಿಟೆಕ್ ವೇಗವರ್ಧಕ ಕೇಂದ್ರವನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ನಾಲ್ಕನೇದು, ಆಟೋಮೊಬೈಲ್ಗಾಗಿ ಆಟೋಮೊಬೈಲ್ ಪಾರ್ಕ್ ಕಲಬುರಗಿ, ಇದು ಕೂಡ ಕಲಬುರಗಿಯಲ್ಲಿ ಮಾಡ್ತಾರೆ. ಕಲಬುರಗಿಯಲ್ಲಿ ಕಪನೂರು ಕೈಗಾರಿಕಾ ಪ್ರದೇಶದ ಮೂರನೇ ಹಂತದ ಯೋಜನೆ ಇದು. 20 ಎಕರೆ ಜಾಗದಲ್ಲಿ ವಾಹನಗಳ ದುರಸ್ತಿ ಅಥವಾ ಅದರ ಸಂಬಂಧಪಟ್ಟ ಸಣ್ಣ ಸಣ್ಣ ಪಾರ್ಟ್ಸ್, ಸಣ್ಣ ಮತ್ತು ಅತಿ ಸಣ್ಣ ಕೈಗಾರಿಕೆ ಘಟಕಗಳು ಒಂದೇ ಸೂರಿನಡಿ ಸ್ಥಳ ಅವಕಾಶ ಕಲ್ಪಿಸುವ ಉದ್ದೇಶದಿಂದ ಆಟೋ ಕ್ಲಸ್ಟರ್ ಅನ್ನು ಸ್ಥಾಪಿಸಲಾಗುತ್ತದೆ. ಈ ಆಟೋ ಪಾರ್ಕ್ನ ಒಂದೇ ಸೂರಿನಡಿ ಸ್ಥಳ ಅವಕಾಶ ಕಲ್ಪಿಸುವ ಉದ್ದೇಶದಿಂದ ಆಟೋ ಕ್ಲಸ್ಟರ್ ಅನ್ನು ಸ್ಥಾಪಿಸಲಾಗುತ್ತದೆ ಎಂದು ಹೇಳಿದರು. ಐದನೇದು, ಸನ್ನತಿ ಅಭಿವೃದ್ಧಿಗಾಗಿ ಪ್ರಾಧಿಕಾರ ರಚನೆ. ಕಲ್ಯಾಣ ಕರ್ನಾಟಕ ಆದಾಗಿನಿಂದ ಈ ಪ್ರಾಧಿಕಾರ ರಚನೆ ಮಾಡಬೇಕು ಅಂತ ಒತ್ತಾಯ ಕೇಳಿ ಬರ್ತಾ ಇತ್ತು. ಈಗ ಅದಕ್ಕೆ ಕಾಲ ಕೂಡಿ ಬಂದಿದೆ. ಇದಕ್ಕಾಗಿ ಸುಮಾರು 313 ಕೋಟಿ ರೂಪಾಯಿ ವೆಚ್ಚ ಮಾಡಿ ಈ ಅಭಿವೃದ್ಧಿಯನ್ನ ಮಾಡಲಾಗ್ತಿದೆ. ಈ ಅಭಿವೃದ್ಧಿಗಾಗಿ ಪ್ರತ್ಯೇಕ ಪ್ರಾಧಿಕಾರವನ್ನು ರಚನೆ ಮಾಡ್ತಾರೆ. ಇದರದ್ದು ಉದ್ದೇಶ ಏನಂದ್ರೆ, ಕಲ್ಯಾಣ ಕರ್ನಾಟಕ ಭಾಗದ ಐತಿಹಾಸಿಕ ಸ್ಥಳಗಳು ಏನಿದಾವಲ್ಲ ಆ ಸ್ಥಳಗಳನ್ನ ಪರಂಪರೆಯನ್ನ ಸಂರಕ್ಷಣೆ ಮಾಡೋಕ್ಕೋಸ್ಕರ ಈ ಪ್ರಾಧಿಕಾರವನ್ನು ಸ್ಥಾಪನೆ ಮಾಡಲಾಗ್ತಿದೆ. ಇನ್ನು ಆರನೇದು, ಕಲಬುರಗಿ ಬೀದರ್ನಲ್ಲಿ ಟೋಟಲ್ ಆಗಿ 7,200 ಕೋಟಿ ರೂಪಾಯಿಗಳಲ್ಲಿ ಸಮಗ್ರ MVS ಯೋಜನೆ ಜಾರಿ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ಬೆಂಗಳೂರು ಈಗ ಆಲ್ರೆಡಿ ಬೆಂಗಳೂರು ಕಂಜೆಸ್ಟೆಡ್ ಸಿಟಿ. ಈ ಬೆಂಗಳೂರು ಹೊರತುಪಡಿಸಿ ಇತರ ನಗರಗಳಿಗೂ ಈ ಉದ್ಯಮಶೀಲೆ ಅಥವಾ IT ಅಥವಾ ಫ್ಯಾಕ್ಟ್ರೀಸು ಅಥವಾ ಕಾರ್ಖಾನೆಗಳು, ಇವೆಲ್ಲ ಬೇರೆ ಕಡೆ ಸ್ಥಳಾಂತರ ಆಗ್ಲಿ ಅಥವಾ ಹೊಸದು ಬರುವ ಎಲ್ಲವೂ ಬೇರೆ ಸ್ಥಳಗಳಲ್ಲಿ ಆಗ್ಲಿ ಅನ್ನೋದ್ ಕಾರಣಕ್ಕೋಸ್ಕರ ಒಂದು ಎಕನಾಮಿಕ್ ಆಕ್ಸಿಲೇಟರ್ ಲೀಪ್ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಇದಕ್ಕೆ ಆಲ್ರೆಡಿ 200 ಕೋಟಿ ರೂಪಾಯಿ ಈ ಸಲ ಬಜೆಟ್ ಅಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇದನ್ನ ರೂಪುರೇಷೆಗಳನ್ನ ಮುಂದಿನ ದಿನಗಳಲ್ಲಿ ತಿಳಿಸಲಾಗುತ್ತದೆ.